ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ಕೊಡಗು ವಿದ್ಯಾ ಇಲಾಖಾ ನೌಕರರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಇಲ್ಲಿ ಕಾಲಾಗಿರ್ತಕ್ಕಂಥ ಜೂನಿಯರ್ ಅಸಿಸ್ಟೆಂಟ್ಗೆ ನಿನ್ನೆ ಎಕ್ಸಾಮ್ ಆಯಿತು, ಜೂನಿಯರ್ ಅಸಿಸ್ಟೆಂಟ್ಗೆ ಎಕ್ಸಾಮ್ ಆಯಿತು. So answer key, probable answer ಕೀನ ready ಮಾಡಿದ್ದೀವಿ. ಒಂದೊಂದೇ ಬಿಡ್ತಾ ಹೋಗ್ತೀವಿ. ಯಾರಾದರೂ ಹುಡುಗರು ಇದ್ದರೆ ಚೆಕ್ ಮಾಡಿಕೊಡ್ರಿ. ನಮ್ಮ ವಿದ್ಯಾರ್ಥಿ ಒಬ್ಬರು ಬರ್ಲಿಕ್ಕೆ ಹೋಗಿದ್ರು, ಸೊ ಅವ್ರಿಗೂ ಅನುಕೂಲ ಆಗುತ್ತೆ. ಸೊ ಫಸ್ಟ್ ಜನರಲ್ ನಾಲೆಜ್ ತೊಗೊಂಡಿದ್ದೀವಿ. ಜನರಲ್ ನಾಲೆಜ್ ಮುಗಿಸಿ, ಜನರಲ್ ನಾಲೆಜ್ ಆದಮೇಲೆ ಕೋಆಪ್ರೇಟಿವು, ಅದಾದಮೇಲೆ ಒಂದೊಂದೇ ಒಂದೊಂದೇ ಇಂಗ್ಲೀಷು, ನಿಮ್ಮ ಕನ್ನಡ ಎಲ್ಲ ಒಂದೊಂದೇ ಒಂದೊಂದೇ ಬಿಡ್ತಾ ಬರ್ತೀವಿ. ಒಂದೇ ದಿನ ಅಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. 10 ನಿಮಿಷದ ಒಳಗಡೆ ಇರಬೇಕು ವಿಡಿಯೋ. ಐಡಿಯಲ್ ವಿಡಿಯೋ 10 ನಿಮಿಷ ಇರಬೇಕು. 10 ನಿಮಿಷದ ಮೇಲೆ ಹೋಯ್ತು ಅಂದರೆ ಯೂಟ್ಯೂಬ್ ನಾಮ್ಸು ಅದು ಫುಲ್ಫಿಲ್ ಆಗೋದಿಲ್ಲ. ಅದಕ್ಕೋಸ್ಕರ ದಿನ ಒಂದೊಂದು ಬಿಡ್ತಾ ಬರ್ತೀವಿ. ಈ ಜನರಲ್ ನಾಲೆಜ್ ಪೇಪರಲ್ಲಿ ನಿಮ್ಮದೇ ಸಿಲೆಬಸ್ಸು, ನಿಮ್ದು ಏನು ಸಿಲೆಬಸ್ ಇತ್ತು ಸೇಮ್ ಸಿಮಿಲರ್ ಸಿಲೆಬಸ್ ಇತ್ತು. ಜೂನಿಯರ್ ಅಸಿಸ್ಟೆಂಟ್ಗೆ ಎಕ್ಸಾಮ್ ಮಾಡಿದರು. ಸೊ 25 ಕ್ವಶನ್ಸ್ ಇರುತ್ತೆ ಜೂನಿಯರ್ ಅಸಿಸ್ಟೆಂಟು, ನಿಮಗೂ ಗೊತ್ತು, 25 ಕ್ವಶನ್ಸ್ ಇರ್ತವೆ. ಸೊ ನಾಳೆ ಪ್ರಾಬಬಿಲಿಟಿ ನಿಮ್ಮ ಕೋಆಪ್ರೇಟಿವ್, ನಾಡಿದ್ದು ಕನ್ನಡ, ಈ ಥರ ಬಿಡ್ತಾ ಬರ್ತೀವಿ ಒಂದೊಂದೇ ಒಂದೊಂದೇ. 25 ಕ್ವಶನ್ಗೆ 20 ಕ್ವಶನ್ಸು ನಮ್ಮದೇ ನೋಟ್ಸಿಂದ ಬಂದಿತ್ತು, ನಮ್ಮ ನೋಟ್ಸಿಂದ ಬಂದಿತ್ತು. ವಿತ್ ಪ್ರೂಫ್ ಹಾಕ್ತೀನಿ, ವಿತ್ ಪ್ರೂಫ್ ಇದ್ದಾವೆ ಹಾಕ್ತೀನಿ, ವಿತ್ ಪ್ರೂಫ್ ಇದ್ದಾವೆ ಪಕ್ಕದಲ್ಲೇ ಹಾಕಿದ್ದೀನಿ, ವಿತ್ ಪ್ರೂಫ್ ಹಾಕ್ತಾ ಹೋಗ್ತೀನಿ. ಸೊ ನೋಡಿ, ಯಾರಿಗಾರ ಬೇಕಿದ್ರೆ ತಗೊಂಡು ಓದ್ಕೊಳ್ಳಿ. ದಯವಿಟ್ಟು ಅನ್ವಾಂಟೆಡ್ ಮೆಸೇಜಸ್ಸು, ಕಾಲ್ಸು ದಯವಿಟ್ಟು ಮಾಡಬೇಡಿ. PSI ಮತ್ತು PC ಕಾಲ್ ಆಗುತ್ತಲ್ಲ, ಈಗ ವೆರಿ ಶಾರ್ಟ್ಲಿ ಕಾಲ್ ಆಗುತ್ತೆ. ಸೊ ಅದರ ಮೆಟೀರಿಯಲಲ್ಲಿ ತುಂಬ ಬ್ಯುಸಿ ಇದ್ದೀವಿ, ತುಂಬಾ ಬ್ಯುಸಿ ಇದ್ದೀವಿ. ಸೊ ಅದಕ್ಕೋಸ್ಕರ ದಯವಿಟ್ಟು ಅವಶ್ಯಕತೆ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ, ಪಕ್ಕಾ ಗೊತ್ತಿರುತ್ತೆ, 2-2 3-3 ಡಿಗ್ರಿ ಮಾಡಿರ್ತೀರ. ಬೇಕು ಅಂತ ಅನ್ಸಿದ್ರೆ, ಇಲ್ಲ ಓದೋಣ ಅನ್ನೋ ಉದ್ದೇಶ ಇದ್ದರೆ ತಗೊಂಡು ಓದಿ, ಇಲ್ಲ ಅಂದರೆ ಮೆಸೇಜೇ ಮಾಡೋಕ್ಕೆ ಹೋಗ್ಬೇಡಿ, ಕಾಲು ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪಾಡ್ ನೀವು ಕೂತ್ಕೊಂಡು ಓದ್ಕೊಳ್ರಿ, ಟೈಮ್ ವೇಸ್ಟ್ ಆಗುತ್ತೆ. ಟೈಮು ಕೇವಲ ಇನ್ನೊಂದು 2 ತಿಂಗಳು ಇರ್ಬೋದು, ಟೈಮ್ ವೇಸ್ಟ್ ಮಾಡಬೇಡ್ರಿ. ಟೈಮ್ ಯಾವುದೇ ಕಾರಣಕ್ಕೆ ವೇಸ್ಟ್ ಮಾಡಬೇಡ್ರಿ. ನೋಟಿಫಿಕೇಶನ್ಸ್ ಆಗ್ತಾ ಇದ್ದಾವೆ, ಕಡಿಮೆ ಇದ್ದಾವೆ, ಸಿಕ್ಕಿದ್ದನ್ನು ಬಿಡಬೇಡ್ರಿ, ಯಾವುದೇ ಸಿಕ್ಕಿದ್ರು ಬಿಡಬೇಡ್ರಿ. ಇದು ಅಂತ ನಾನು ಹೇಳ್ತಾ ಇಲ್ಲ, ಬೆಂಗಳೂರ್ದು ಅಂತಲ್ಲ, ಜಮಖಂಡಿದಿದೆ, ಅದು ಇನ್ನೊಂದು ಯಾವುದು ಶಿರ್ಸಿ ಅರ್ಬನ್ ಕೋಆಪರೇಟಿವ್ ಅಂತ ಇದೆ. ಬರಿಬೇಕಾಗಿರೋ ಎಕ್ಸಾಮ್ಸು ಯಾವುದು ಬಿಡಬೇಡ್ರಿ. ಅದು ಇದು ಅಂತಲ್ಲ, ಯಾವುದೇ ಒಂದು ಎಕ್ಸಾಮ್ನು ಬಿಡಬಾರ್ದು, ಯಾವುದೇ ಒಂದು ಎಕ್ಸಾಮ್ನು ಬಿಡ್ಕೂಡ್ದು. ಅರ್ಥ ಆಗ್ತಾ ಇದೆಯಲ್ಲ? ಯಾವುದೇ ಒಂದಾದರೂ ಬಿಡಬಾರ್ದು. PC PSI ಕಾಲ್ ಆಗ್ತಿದೆ, ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ ಓದ್ರಿ. PC PSI ತುಂಬ ವೇಕೆನ್ಸೀಸ್ ಇದ್ದಾವೆ, ತುಂಬ ವೇಕೆನ್ಸೀಸ್ ಇದ್ದಾವೆ, ಓದಿ. PC PSI ತುಂಬಾ ಜಾಸ್ತಿ ಇದ್ದಾವೆ ವೇಕೆನ್ಸಿಗಳು, ಕೂತ್ಕೊಂಡು ಓದಿ. ನಿಮ್ಮ KPSCಯಿಂದ ಗ್ರೂಪ್ ಸಿ ಕಾಲ್ ಆಗುತ್ತೆ, ಗ್ರೂಪ್ ಸಿ ಕಾಲ್ ಆಗುತ್ತೆ, ತುಂಬಾ ವೇಕೆನ್ಸೀಸ್ ಇದ್ದಾವೆ, ಓದಿ. ನಿಮ್ಗೆ ಯಾವ್ದು ಅನುಕೂಲನೋ ನೋಡಿಕೊಂಡು ಓದಿ. ಫಸ್ಟು ನೋಟಿಫಿಕೇಶನ್ ಆದಾಗ ಸಿಲೆಬಸ್ ಚೆಕ್ ಮಾಡಿ, ಸಿಲೆಬಸ್ ತಕ್ಕಂಥ ಮೆಟೀರಿಯಲ್ಸ್ ರೆಡಿ ಮಾಡ್ಕೊಳ್ರಿ. ನಿಮ್ಮ ಹತ್ರನೇ ಇದ್ದರೆ ಅದನ್ನೇ ಓದಿ, ಇಲ್ಲ ಎಲ್ಲಿ ನೆಟ್ಟಿಗಿರ್ತೋ ಅಚ್ಚುಕಟ್ಟಾಗಿ ಯಾರು ಕೊಡ್ತಾರೋ ಅವ್ರ ಹತ್ರ ತಗೊಳ್ರಿ, ಓದ್ಕೊಳ್ರಿ. ಇಷ್ಟು ಇದು ಪ್ರೊಸೀಜರು. ಓದ್ಕೊಳ್ರಿ, ಸೆಲೆಕ್ಷನ್ ಆಗಬೇಕು. ಎನಿ ಕಾಸ್ಟ್ ಸೆಲೆಕ್ಷನ್ ಆಗಿ ಕ್ಲಿಯರ್ ಮಾಡ್ಕೊಳ್ಳಿ. ಸುಮ್ಮನೆ ಎಳ್ಕೊಂಡು ವರ್ಷಾನುಗಟ್ಟಲೆ ಓದೋದಲ್ಲ, ಒಂದು ಅಟೆಂಪ್ಟ್ ಕೂತ್ಕೊಂಡು ಓದಿದ್ರೆ ಕ್ಲಿಯರ್ ಮಾಡ್ಕೊಂಬಂದ್ಬಿಡ್ಬೇಕು. ಇಂಟರ್ವ್ಯೂಸ್ ಇರ್ತವೆ, ಕೆಲವೊಂದಕ್ಕೆ ಇಂಟರ್ವ್ಯೂ ಇರುತ್ತೆ, ಅದು ನೋಡ್ಕೋಬೇಕು, ಅದನ್ನ ನೋಡ್ಕೊಂಡು ಓದಿ. ಒಳ್ಳೇದಾಗಲಿ ಅಂತ ಹೇಳ್ತಾ ಸೊ ಈ ಕ್ವಶನ್ ಆನ್ಸರ್ಸ್ ಚೆಕ್ ಮಾಡೋಣ.
ಫಾಸ್ಟಾಗಿ ಹೇಳ್ಕೊತಾ ಹೋಗ್ತೀನಿ ನೋಡ್ರಿ. ಸಾಂಚಿಯ ಸ್ತೂಪ ಎಲ್ಲಿದೆ? GKದಿದು. ಸಾಂಚಿಯ ಸ್ತೂಪ ಯಾವ ರಾಜ್ಯದಲ್ಲಿದೆ? ಸಾಂಚಿಯ ಸ್ತೂಪ ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದರೆ ಸಾಂಚಿಯ ಸ್ತೂಪ ಇಲ್ಲಿದೆ ನೋಡಿ, ಇಲ್ಲೇ ಮಧ್ಯಪ್ರದೇಶದಲ್ಲಿದೆ. ಮಧ್ಯಪ್ರದೇಶದ ರಾಜ್ಯಗಳ ವಿಶೇಷತೆ ಅಂತ ಬರುತ್ತೆ. ರಾಜ್ಯಗಳ ವಿಶೇಷತೆ ಅಂತ ಬರುತ್ತೆ. ಏನಂತ ಬರುತ್ತೆ? ರಾಜ್ಯಗಳ ವಿಶೇಷತೆ, ಯಾವ್ಯಾವ ರಾಜ್ಯದಲ್ಲಿ ಏನೇನಿದಾವೆ ಅಂತ ಎಲ್ಲ ರಾಜ್ಯದ್ದು ಹಾಕಿರ್ತೀವಿ. ಆ ರಾಜ್ಯಗಳ ವಿಶೇಷತೆಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಸಾಂಚಿ ಸ್ತೂಪ ಇದೆ. ಎಲ್ಲಿದೆಯಾ? ಕಾಣಿಸ್ತಾ ಇದೆಯಾ? ಲ್ಯಾಪ್ಟಾಪಲ್ಲಿ ತೆಗೆದಿರುವಂಥ ಸ್ಕ್ರೀನ್ ಶಾಟ್ ಇದು. ನೆಕ್ಸ್ಟ್, ಯುರೋಪ್ನಿಂದ ಭಾರತಕ್ಕೆ ಬಂದ ಜಲಮಾರ್ಗ ಕಂಡುಹಿಡಿದ ವಾಸ್ಕೋಡಿಗಾಮ ಯಾವ ದೇಶದವನು ಅಂತ ಹೇಳಿದರೆ ಪೋರ್ಚುಗೀಸ್ ದೇಶದವನು. ಇವನು ಪೋರ್ಚುಗೀಸ್ ದೇಶದವನು. ನೆಕ್ಸ್ಟ್, ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಮುಂದುವರಿಯಲು ಕೆಳಗಿನ ಯಾವುದು ಬೇಕಾಗಿಲ್ಲ ಅಂತ ಕೇಳಿದರೆ, ಫೋಟೋಸಿಂಥಸಿಸ್ ಆಗಬೇಕು ಅಂತಂದ್ರೆ ಯಾವುದು ಅವಶ್ಯಕತೆ ಇಲ್ಲ. ಫೋಟೋಸಿಂಥಸಿಸ್ ಆಗಬೇಕು ಅಂದ್ರೆ ಯಾವುದು ಅವಶ್ಯಕತೆ ಇಲ್ಲ ಅಂತ ಹೇಳಿದರೆ ನೋಡ್ತಾ ಹೋಗೋಣ. ಇಲ್ಲೇ ಇದೆ ನೋಡ್ರಿ, ಸೈನ್ಸ್ GKನಲ್ಲೇನೆ ಇದೆ. ಇಲ್ಲಿ ಫೋಟೋಸಿಂಥಸಿಸ್ ಡೆಫಿನಿಷನ್ ಓದಿದ್ರೆ ಸಾಕು, ಇನ್ನೇನು ಬೇಡ, ಡೆಫಿನಿಷನ್ ನೋಡ್ಕೊಂಡ್ರೆ ಸಾಕು. The process by which green plants, ಹಸಿರು ಸಸ್ಯಗಳು, ಯೂಸಸ್ ಸನ್ಲೈಟ್. ಈ ಸನ್ಲೈಟ್ ಯೂಸ್ ಆಯಿತು, ಇಲ್ಲಿ ಬೇಕಾಗಿಲ್ಲ ಕೇಳಿರೋದು, ಆಯ್ತಾ? ಸನ್ಲೈಟು, ವಾಟರ್ ಕಥೆನೂ ಮುಗಿದೋಯ್ತು. ಯಾವುದು ವಾಟರ್ ಕಥೆನೂ ಮುಗೀತಿಲ್ಲ ಇದೆ ನೋಡ್ರಿ. ಇನ್ನು ಈ ಪತ್ರ ಆಯಿತು, ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರೋ ಅಂಥದ್ದೇನೆ. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡ್ಕೊಳ್ಳುತ್ತೆ ವಾಟರು, ಕಾರ್ಬನ್ ಡೈಆಕ್ಸೈಡ್ ಯೂಸ್ ಮಾಡ್ಕೊಳ್ಳುತ್ತೆ. ಆಮ್ಲಜನಕ ಅಂದ್ರೆ ಆಕ್ಸಿಜನ್ನ ಲಿಬ್ರೇಷನ್ ಮಾಡುತ್ತೆ, ಆಕ್ಸಿಜನ್ನ ಹೊರಗಡೆ ಬಿಡುತ್ತೆ. ಅರ್ಥ ಆಗ್ತಾ ಇದೆಯಾ? ಈ ಫೋಟೋಸಿಂಥಸಿಸ್ ಪ್ರೋಸೆಸ್ ಆದಾಗ ಆಮ್ಲಜನಕವನ್ನು ಹೊರಗಡೆ ಬಿಡುತ್ತೆ, ಉಪಯೋಗಿಸ್ಕೊಳ್ಳೋದಿಲ್ಲ. ಸೊ ಆನ್ಸರ್ is ಆಮ್ಲಜನಕ. ಅರ್ಥ ಆಗ್ತಾ ಇದೆಯಾ? ಆನ್ಸರ್ is ಆಮ್ಲಜನಕ. ಕೆಳಗಿನ ಯಾವ ಲೋಹವನ್ನು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ? ಇದು ಸೋಡಿಯಂ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಇದೇನಂತ ಇದು ವೆರಿ ವೆರಿ ಫೇಮಸ್ ಕ್ವಶನ್, ಎಲ್ಲ ಆಲ್ಮೋಸ್ಟ್ ಪೇಪರ್ಸಲ್ಲೂ ಕಂಡು ಬರುವಂಥ ಇದು. ನೆಕ್ಸ್ಟ್, ಈ ಬಾರಿಯ ಪ್ರತಿಷ್ಠಿತ Wimbledon tennis grand slam tourney ಮಹಿಳೆಯರ ವಿಭಾಗದಲ್ಲಿ ಚಾಂಪಿಯನ್ ಆದವರು ಯಾರು? ಇಲ್ಲೇ ಬರ್ದಿದ್ದೀನಿ ನೋಡ್ರಿ, ಇಲ್ಲೇ ಐತೆ ನೋಡ್ರಿ. ಇದು ಪುರುಷರದು ಇಂಪಾರ್ಟೆಂಟು, ಮಹಿಳೆಯರದು ಇಂಪಾರ್ಟೆಂಟು, ಮತ್ತೆ ಡಬಲ್ಸ್ ಅಂತ ಬರುತ್ತೆ. ಇದಾದ ನೆಕ್ಸ್ಟ್ ಇದರಲ್ಲೇ ಇದೆ. ಇದು ನೋಟ್ಸ್, ನಿಮ್ಗೆ ಕಳಿಸ್ತಾ ಇದೀವಲ್ಲ, ಇದೇ ನೋಟ್ಸಲ್ಲೇ ಇರ್ತಕ್ಕಂಥದ್ದು. ಮಹಿಳೆಯರದ ಆನ್ಸರ್ ಹೇಳ್ಬಿಡ್ತೀನಿ ಫಸ್ಟು. ಇಗಾ ಸ್ವಿಯಾಟಿಕ್ ಅಂತ, ಇಗಾ ಸ್ವಿಯಾಟಿಕ್ಕು ಇವ್ರು ಗೆದ್ದಿದ್ದಾರೆ. ಇವ್ರು ಎಲ್ಲಿಯವರು ಅಂತಾನು ಕೇಳ್ತಾ ಇರ್ತಾರೆ, ಯಾರು ಗೆದ್ರು ಅಂತಲ್ಲ, ಎಲ್ಲಿಯವರು ಅಂತಾನು ಕೇಳ್ತಾ ಇರ್ತಾರೆ. ಪೋಲೆಂಡ್ನವರು ಅಂತಾನು ಗೊತ್ತಿರಬೇಕು. ಓದೋ ವಿಧಾನ ಇದು. ಇಲ್ಲೈತೆ ನೋಡ್ರಿ. ಪುರುಷರಲ್ಲಿ ಇಟಲಿಯ ಜೆನ್ನಿಕ್ ಸಿನ್ನರು, ಇವನು ಸ್ಪೇನ್ನ ಕಾರ್ಲೋಸ್ ಅಲ್ಕರಾಜ್ ಸೋತಿರ್ತಕ್ಕಂಥವನು, ಇವನು ಗೆದ್ದಿರ್ತಕ್ಕಂಥವನು. ಓನು ಲಾಸ್ಟ್ ನೀಟಾಗಿ ಬರ್ದೀನಿ ನೋಡ್ರಿ. ಈ ಓನು ಲಾಸ್ಟ್ ಯಾರ್ಯಾರು ಅಂತ, ಯಾರು ಗೆದ್ದ ಯಾವನ್ ಸೋತ ಕರೆಕ್ಟಾಗಿ ಗೊತ್ತಿರಬೇಕು, ತುಂಬ ಪರ್ಟಿಕ್ಯುಲರ್ ಆಗಿ ಗೊತ್ತಿರ್ಬೇಕು. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಟೆಸ್ಟ್ ಆಫ್ ಇಲ್ಲೇ ಇದೆ ನೋಡ್ರಿ. ಆಯಿತು. Next the test of my life, ಇದು ಯಾರ ಆತ್ಮಕಥೆ? ಇಲ್ಲಿದೆ ನೋಡ್ರಿ, ಖ್ಯಾತ ಕ್ರೀಡಾಪಟುಗಳ ಆತ್ಮಚರಿತ್ರೆಗಳು. ಇದು ಲ್ಯಾಪ್ಟಾಪಲ್ಲಿ ತೆಗೆದಿರೋ ಫೋಟೋ, ಇಲ್ಲೇ ಲ್ಯಾಪ್ಟಾಪಲ್ಲಿ ನೋಟ್ಸ್ ಮಾಡ್ತಿದ್ವಲ್ಲ ಅದೇ ನೋಟ್ಸಲ್ಲಿ ಇರ್ತಕ್ಕಂಥದ್ದು. ಯುವರಾಜ್ ಸಿಂಗ್ ಆನ್ಸರ್, ಯುವರಾಜ್ ಸಿಂಗ್ ಇಲ್ಲೇ ಐತೆ ನೋಡ್ರಿ. ಯುವರಾಜ್ ಸಿಂಗ್ ಒಂದೇ ಅಲ್ಲ, ಇಷ್ಟು ಓದ್ಕೋಬೇಕು. ಮೆಟೀರಿಯಲ್ ಇರ್ತಕ್ಕಂಥ ಇಷ್ಟನ್ನು ಬಾಯ್ ಮಾಡಿದರೆ ಒಂದು ಕ್ವಶನ್ ಬಂದಿರುತ್ತೆ. ಅರ್ಥ ಆಗ್ತಿದೆಯಾ? ಬರೋ ಚಾನ್ಸಸ್ ಇದರಿಂದಾನೇ ತೆಗಿಬೇಕು ಅಂತ ಯಾವ ರೂಲು ಇಲ್ಲ. ಬಂದಿದ್ರೆ ಈ ಲಿಸ್ಟಲ್ಲಿ ಬಂದಿದ್ರೆ ಇದೇ ಲಿಸ್ಟಲ್ಲಿ ಇರುತ್ತೆ. ಅಕಸ್ಮಾತ್ ಏನೋ ಈ ಲಿಸ್ಟಲ್ಲಿ ತೆಗೆದಿದ್ರೆ ಅಂದ್ರೆ ಎಷ್ಟಿದಾವ ಅಷ್ಟು ಇದಾವೆ, ಅದ್ರಲ್ಲಿ ಗ್ಯಾರಂಟಿ ಬಂದಿರುತ್ತೆ. ಹಿಂಗೆ ಅರ್ಥ ಆಗ್ತಿದೆಯಲ್ಲ?
ನೆಕ್ಸ್ಟು ಕಿಸಾನ್ ಘಾಟ್ ಯಾರ ಸಮಾಧಿ ಇಲ್ಲಿದೆ ನೋಡ್ರಿ. ಕಿಸಾನ್ ಘಾಟ್ ಎಲ್ಲರ ಸಮಾಧಿಗಳನ್ನು ನೋಡ್ಕೊಂಡಿರ್ಬೇಕು. ಪ್ರತಿಯೊಬ್ಬರ ಸಮಾಧಿಗಳನ್ನು ಚೆಕ್ ಮಾಡ್ಕೊಂಡಿದ್ರೆ, ಪ್ರತಿಯೊಬ್ಬರ ಸಮಾಧಿಗಳನ್ನು ಚೆಕ್ ಮಾಡಿದ್ರೆ ಒಂದು ಸಮಾಧಿ ಬರೋ ಚಾನ್ಸಸ್ ಇದೆ. ಒಂದು ಸಮಾಧಿ ಸ್ಥಳ ಕೇಳ್ಬೋದು. ಬಟ್ ಇದೇ ಕೇಳಬೇಕು ಅಂತ ಯಾವುದೇ ರೂಲ್ ಇಲ್ಲ, ಬೇರೆದು ಬೇಕಾದ್ರೂ ಕೇಳ್ಬೋದು. ಯಾವುದೇ ರೀತಿಯಾದಂಥ ಇದೇ ಟಾಪಿಕ್ ಮೇಲೆ ತೆಗಿಬೇಕು ಅಂತ ಎಲ್ಲೂ ಇಲ್ಲ. ಬಟ್ ಈ ಟಾಪಿಕ್ ಮೇಲೆ ಏನಾದ್ರು ತೆಗೆದಿದ್ರೆ ಇದು ಫುಲ್ ಕವರ್ ಆಗಿದೆ, ಫುಲ್ ಕವರ್ ಆಗಿದೆ ನೋಡಿ. ಇಲ್ಲಿ ಕಿಸಾನ್ ಘಾಟ್ ಕೇಳಿದಾರಲ್ಲ, ಇಲ್ಲೇ ಇದೆ ನೋಡ್ರಿ. ಚರಣ್ ಸಿಂಗ್, ಚೌಧರಿ ಚರಣ್ ಸಿಂಗ್ ಅಂತ ಬರ್ತಾರೆ, ಇವ್ರದ್ದೇನೇನೆ. ಇವಿಷ್ಟು ಬಾಹೆಟ್ ಮಾಡಿರ್ಬೇಕು, ಬೇರೆ ಯಾವುದೇ ದಾರಿ ಇಲ್ಲ, ಬಾಹೆಟ್ ಮಾಡಲೇಬೇಕು ಅನಿವಾರ್ಯವಾಗಿ. ಈ ನೋಟ್ಸ್ ಬರುತ್ತಲ್ಲ, ಯಾರ್ಯಾರ ಕೈಗೆ ಬರುತ್ತೆ, ಇವಿಷ್ಟು ಬಾಹೆಟ್ ಮಾಡಿ ಇಟ್ಕೊಂಡಿರ್ಬೇಕು. ಇದೊಂದೇ ಅಂತಲ್ಲ, ಏನು ನೋಟ್ಸ್ ಕೊಡ್ತೀವಿ ಅದಷ್ಟಕ್ಕಷ್ಟು ಬಾಹೆಟ್ ಮಾಡ್ಬಿಡಿ. ಬೆಟರ್ ಆಪ್ಷನ್ನು, ಓಪನ್ ಆಗಿ ಹೇಳ್ತೀನಿ, ಅದ್ರಲ್ಲಿ ಏನಿಲ್ಲ. ಬಾಹೆಟ್ ಮಾಡಿ ಸುಮ್ಮನೆ ತಲೆಯಲ್ಲಿ ಇರ್ಬೇಕಷ್ಟೇ, ಅಷ್ಟಕ್ಕಷ್ಟು ಗೊತ್ತಿರಬೇಕು ನಿಮಗೆ. ಏನು ಮೆಟೀರಿಯಲ್ ಇರುತ್ತೆ, ಎಷ್ಟು GK ಕೊಟ್ಟಿರ್ತೀವಿ ಅಷ್ಟು ಜ್ಞಾಪಕಕ್ಕೆ ಇಟ್ಕೋಬೇಕು. GKನಲ್ಲಿ very vast subject, it's a very vast subject ಹೇಳ್ತೀನಿ. ಇನ್ನು ಸ್ಟಾರ್ಟಪ್ ಇಂಡಿಯಾ ಎಲ್ಲಿದೆ ನೋಡ್ರಿ. ಸ್ಟಾರ್ಟಪ್ ಇಂಡಿಯಾ ಎಲ್ಲಿ ಕಾಣಿಸ್ತಾ ಇದೆಯಾ? ಸ್ಟಾರ್ಟಪ್ ಇಂಡಿಯಾ 2016ರಲ್ಲಿ ಪ್ರಾರಂಭ ಆಯಿತು. ಇಲ್ಲಿದೆ ನೋಡ್ರಿ, ಈ ಲಿಸ್ಟಲ್ಲಿ, ಇದೇ ಲಿಸ್ಟಲ್ಲಿ ಬಂದೈತೆ, ಇದೇ ಲಿಸ್ಟಲ್ಲಿ ತೆಗೆದಿದ್ದಾರೆ. ಇದು 2014ರ ನಂತರ ಆಗಿರ್ತಕ್ಕಂಥ scheme, very very important schemes, important ಇದು ತೆಗೆದಿದ್ದಾರೆ, ಇದರಲ್ಲಿ ತೆಗೆದಿದ್ದಾರೆ ಸ್ಟಾರ್ಟಪ್ ಇಂಡಿಯಾ 2016. ನೆಕ್ಸ್ಟ್, ಕೆಳಗಿನ ಭಾರತೀಯ ಟೆನ್ನಿಸ್ ಆಟಗಾರರ ಪೈಕಿ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ ಯಾರು ಗೆದ್ದಿಲ್ಲ ಅಂದರೆ ಇದು ವೆರಿ ಸಿಂಪಲ್, ಇದು ನಮ್ಮ ಇದರಿಂದ ಬಂದಿಲ್ಲ, ನೋಟ್ಸಿಂದ ಬಂದಿಲ್ಲ. ಲಿಯಾಂಡರ್ ಪೇಸ್ ಗೆದ್ದಿದ್ದಾರೆ, ಮಹೇಶ್ ಭೂಪತಿ ಗೆದ್ದಿದ್ದಾರೆ, ರೋಹನ್ ಬೋಪಣ್ಣ ಗೆದ್ದಿದ್ದಾರೆ, ಸಮಿತ್ ನಾಗಲ್ ಈಗ ಹೊಸಬ್ರು ಇವರು ಗೆದ್ದಿಲ್ಲ. ಸಿಂಪಲ್ ಕ್ವಶನ್ ಇದು. ಇದು ಬಂದಿಲ್ಲ, ಇದು ನೋಟ್ಸಲ್ಲಿ ಬಂದಿಲ್ಲ. ಸಾವಿತ್ರಿಬಾಯಿ ಫುಲೆ ವಿಶ್ವವಿದ್ಯಾನಿಲಯ ಎಲ್ಲಿದೆ? ಪುಣೆನಲ್ಲಿದೆ. ಎಲ್ಲಿದೆ? ಪುಣೆನಲ್ಲಿದೆ. ಇವೆರಡು ಕ್ವಶನ್ಸ್ ಬಂದಿಲ್ಲ. ನೆಕ್ಸ್ಟ್, ಸಾಲಮೇಳದ ಸಂಗ್ರಾಮ, ಸಾಲಮೇಳದ ಸಂಗ್ರಾಮ ಜನಾರ್ದನ್ ಪೂಜಾರಿಯವರ ಆತ್ಮಕಥೆ. ಇದು ಕನ್ನಡದಲ್ಲಿ ಬರುತ್ತೆ, ಕನ್ನಡ ಕಾದಂಬರಿಗಳು ಬರ್ತಾರಲ್ಲ, ಕನ್ನಡ ಕಾದಂಬರಿಗಳು ಆತ್ಮಕಥೆಗಳು ಎಲ್ಲ ಸ್ಪ್ಲಿಟ್ ಮಾಡಿರ್ತೀವಲ್ಲ, ಆ ರೀಜನಲ್ಲಿ ಬರುತ್ತೆ. ಸಾಲಮೇಳದ ಸಂಗ್ರಾಮ ಇದು ಜನಾರ್ದನ್ ಪೂಜಾರಿರವ್ರದ್ದು, ಜನಾರ್ದನ ಪೂಜಾರಿರವ್ರದ್ದು ಆತ್ಮಕಥೆ. ಇನ್ನು ರಾಜ್ಯಸಭೆಗೆ ನಾಮನಿರ್ದೇಶನಗೊಂಡ ಮೊದಲ ಭಾರತೀಯ ಮಹಿಳೆ ಯಾರು? ಇಲ್ಲೇ ಇದೆ ನೋಡ್ರಿ, ಇದು ನೋಟ್ಸಲ್ಲಿದೆ. ರಾಜ್ಯಸಭೆಗೆ ಮೊದಲ ನಾಮನಿರ್ದೇಶನಗೊಂಡ ಮಹಿಳೆ ರುಕ್ಮಿಣಿ ದೇವಿ ಅರುಂಡಲೆ ಅಂತ, ರುಕ್ಮಿಣಿ ದೇವಿ ಅರುಂಡಲೆ ಅಂತ. ಭಾರತದ ಪ್ರಥಮಗಳು ಅಂತ ಬರುತ್ತೆ ಲಿಸ್ಟ್, ದೊಡ್ಡ ಲಿಸ್ಟ್ ಇದೆ, ಒಂದು I think ಒಂದು 15-20 ಶೀಟ್ ಇರ್ಬೋದು. ಅದು ಅಷ್ಟು ಬಾಯಟ್ ಮಾಡಬೇಕು, ಏನು ಕೊಟ್ಟಿರ್ತೀವಿ ಅಷ್ಟು ಬಾಯಟ್ ಮಾಡಿದ್ರೆ ಗ್ಯಾರಂಟಿ ಯಾವ್ದಾದ್ರು ಒಂದು ಕಾಣಿಸ್ಕೊಂಡಿರುತ್ತೆ. ನೆಕ್ಸ್ಟ್ ಯಾರ ಜನ್ಮದಿನವನ್ನು ರಾಷ್ಟ್ರೀಯ ಗ್ರಂಥಪಾಲಕರ ದಿನವಾಗಿ ಆಚರಿಸ್ತಾರೆ ಅಂದರೆ ಇದು ವೆರಿ ವೆರಿ ಸಿಂಪಲ್ ಕ್ವಶನ್. ಯಾಕಂದರೆ ಲೈಬ್ರರಿಗೆ ಎಲ್ಲ ಹುಡುಗರು ಹೋಗೇ ಹೋಗಿರ್ತಾರೆ, ಎಷ್ಟು ಜನ ಇರ್ತಾರೋ ಅಷ್ಟು ಜನ ಲೈಬ್ರರಿಗೆ ಹೋಗೇ ಹೋಗಿರ್ತಾರೆ. ಅಲ್ಲಿ ರಂಗನಾಥ್ ಸರ್ ಫೋಟೋ ಹಾಕಿರ್ತಾರೆ, ಅದೇನೆ Ranganath sir, S R Ranganath sir ಗ್ರಂಥಪಾಲಕರ ದಿನವಾಗಿ ಆಚರಣೆ ಮಾಡ್ತಾರೆ ಇವರ ಹೆಸರನ್ನ ಗ್ರಂಥಪಾಲಕರ ದಿನವಾಗಿ. ಇಲ್ಲಿ ನೋಡಿ, ರಾಷ್ಟ್ರೀಯ ಕ್ರೀಡಾ ದಿನ 29. ಯಾರ ನ್ಯಾಷನಲ್ ಕ್ರೀಡಾ ದಿನ ಯಾರು ಇದ್ರಾಗಿ ಅಂದರೆ ಮೇಜರ್ ಧ್ಯಾನ್ ಚಂದ್ ಅವರ ಇದಾಗಿ ಆಚರಣೆ ಮಾಡ್ತಾರೆ. ಇನ್ನು ರಾಷ್ಟ್ರೀಯ ಗ್ರಂಥಪಾಲಕ ದಿನ ಯಾರು ಇದಾಗಿ ಅಂದರೆ ಆಗಸ್ಟ್ 12ಕ್ಕೆ ಎಸ್ ಆರ್ ರಂಗನಾಥ್ ಸರ್ದು ಅವರ ಸ್ಮರಣಾರ್ಥವಾಗಿ ಆಚರಣೆ ಮಾಡ್ತಾ ಬರ್ತಾರೆ. ಇನ್ನು ರಾಷ್ಟ್ರೀಯ ಸದ್ಭಾವನಾ ದಿನ ಇದು ಇಲ್ಲೇ ಇದೆ ನೋಡ್ರಿ, ಸದ್ಭಾವನಾ ದಿನ ಇದೆ ಇದೆ ಇಲ್ಲಿ ಕಾಣಿಸ್ತಾ ಇದೆ ನೋಡ್ರಿ, ರಾಜೀವ್ ಗಾಂಧಿ ಸದ್ಭಾವನಾ ದಿನ, ರಾಜೀವ್ ಗಾಂಧಿ. ಕೈಮಗ್ಗ ದಿನ ಆಗಸ್ಟ್ 7. ಆಮೇಲೆ ಅರ್ತ್ ಅವರ್ ಶೂಟ್ ಅಂತ ಬರುತ್ತೆ, ಅದು 22, ಆಗಸ್ಟ್ 22ನೇ ತಾರೀಕು. ಈ ಥರ ಈ ದಿನಗಳು ಎಲ್ಲ ದಿನಗಳನ್ನು ಮೇನ್ ಮೇನ್ ಇಂಪಾರ್ಟೆಂಟ್ ಆಗಿರೋ ದಿನಗಳು ಎಲ್ಲ ಒಂದು ಲಿಸ್ಟ್ ಮಾಡಿ ಇಟ್ಕೊಂಡ್ರೆ ಇದರಿಂದ ಏನಾದ್ರು ತೆಗೆದಿದ್ರೆ ಬಂದಿರ್ತವೆ, ಕ್ವಶನ್ಸ್ ಬಂದಿರ್ತವೆ. ರಾಷ್ಟ್ರೀಯ ದಿನಾಚರಣೆಗಳು ಎಲ್ಲ ಲಿಸ್ಟ್ ಇರಬೇಕು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥವೆಲ್ಲ ಲಿಸ್ಟ್ ಇತ್ತು ಅಂದರೆ ಒಂದು ಕ್ವಶನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನೆಕ್ಸ್ಟ್, ಭಾರತದ ಏಕೀಕೃತ ಪಾವತಿ ಇಂಟರ್ಫೇಸ್ ಅನ್ನು ಅಳವಡಿಸಿಕೊಂಡಂಥ ಕೆರಿಬಿಯನ್ ದೇಶ, ಫಸ್ಟ್ ಕೆರಿಬಿಯನ್ ದೇಶ ಯಾವುದು ಅಂತ ಕೇಳಿದರೆ ಇಲ್ಲಿ ನೋಡಿ, Trinidad and Tobago UPI adopted first Caribbean country ಅಂತ ಇದೆ ನೋಡ್ರಿ. ಇಲ್ಲಿ ನೋಡ್ರಿ, UPI unified payment interface ಅಂತೇಳಿ ಕರಿತೀವಿ. ಫಸ್ಟ್ ಕಂಟ್ರಿ ಇದೇನೇನೆ, ಇಲ್ಲಿದೆ ನೋಡ್ರಿ, ಆಯ್ತಾ? ನೆಕ್ಸ್ಟ್, ಇತ್ತೀಚೆಗೆ ನಡೆದ ಬ್ರಿಕ್ಸ್ 2025ರ ಶೃಂಗಸಭೆಯಲ್ಲಿ ಆತಿಥ್ಯ ವಹಿಸಿದ ದೇಶ ಯಾವುದು? ಇಲ್ಲೇ ಐತೆ ನೋಡ್ರಿ, 17ನೇ ಬ್ರಿಕ್ಸ್ ಶೃಂಗಸಭೆ ಇಲ್ಲೇ ಕಾಣಿಸ್ತಾ ಇದೆಯಲ್ಲ, 2025. ನೋಟ್ಸ್ ಇಂದ ತೆಗೆದಿರ್ತಕ್ಕಂಥದ್ದು ಇದು. ಬ್ರೆಜಿಲ್ನ ರಿಯೋ ಡಿ ಜನರದಲ್ಲಿ ನಡೀತು. ಎಲ್ಲಿ ನಡೀತು? ಬ್ರೆಜಿಲ್ನ ರಿಯೋ ಡಿ ಜನರದಲ್ಲಿ ನಡೀತು. ಇಷ್ಟು ಓದ್ಕೊಂಡ್ರೆ ಸಾಲದು. ಇದು ಯಾವ ದಿನಾಂಕದಂದು ನಡೀತು, ಧ್ಯೇಯವಾಕ್ಯ ಏನು, ಈ ಆಮೇಲೆ ಯಾವ ರಾಷ್ಟ್ರ ಅಧಿಕೃತವಾಗಿ ಇತ್ತೀಚೆಗೆ ಸೇರ್ಪಡೆಗೊಂಡಿದ್ದು ಯಾವುದು, ಎಷ್ಟು ರಾಷ್ಟ್ರಗಳಿದಾವೆ, ಇಷ್ಟು ಗೊತ್ತಿರಬೇಕು. ಹೆಂಗ್ ಬೇಕಾದ್ರೂ ತೆಗಿಬೋದು, ಇದೇ ಥರ ತೆಗಿಬೇಕು ಅಂತ ಎಲ್ಲೂ ಇಲ್ಲ, ಹೆಂಗ್ ಬೇಕಾದ್ರೂ ತೆಗಿಬೋದು, ಗೊತ್ತಿರಬೇಕು, ಇನ್ಫಾರ್ಮೇಶನ್ ಗೊತ್ತಿದ್ರೆ ಟಿಕ್ ಮಾಡಿ ಬರ್ಬೋದು. ಇನ್ನು 2025ರ ಅಮರನಾಥ್ ಯಾತ್ರೆಯನ್ನು ಸುರಕ್ಷಿತವಾಗಿ ನಡೆಸೋದಕ್ಕೆ ಭಾರತೀಯ ಸೇನೆ ಪ್ರಾರಂಭಿಸಿದ ಕಾರ್ಯಾಚರಣೆ ಹೆಸರು ಏನಪ್ಪಾ ಅಂದ್ರೆ ನೋಡ್ರಿ, ಇಲ್ಲಿದೆ ಆಪರೇಷನ್ ಶಿವ ಅಂತ. ಆಪರೇಷನ್ ಶಿವ, ಅಮರನಾಥ್ ಯಾತ್ರೆದು ಆಪರೇಷನ್ ಶಿವ ಅಂತ ಮಾಡಿದ್ರು. ಇಲ್ಲಿದೆ ನೋಡ್ರಿ, ಆಪರೇಷನ್ ಸದ್ಭಾವನಾ, ಸದ್ಭಾವು, ಆಪರೇಷನ್ ಚಕ್ರ, ಆಪರೇಷನ್ ಕಾವೇರಿ, ಆಪರೇಷನ್ ಮೊಸ್ಕಾನ್, ಇವೆಲ್ಲ ಬರ್ತವೆ, ಇವೆಲ್ಲ ಬರ್ತವೆ, ಇವೆಲ್ಲ ಇಂಪಾರ್ಟೆಂಟ್. ಎಲ್ಲ ಆಪರೇಷನ್ಗಳು ನೋಡ್ಕೊಂಡ್ರೆ ಒಂದು ಬರೋ ಚಾನ್ಸಸ್ ಇರುತ್ತೆ. ಇದೇ ತೆಗಿಬೇಕು ಅಂತ ಯಾವುದೇ ರೂಲ್ ಇಲ್ಲ. It's a vast subject, very very vast subject. ಬಂದರೆ ಇದ್ರಲ್ಲಿ ಬಂದಿರುತ್ತೆ. ನೆಕ್ಸ್ಟ್, ಸ್ವಚ್ಛ ಸರ್ವೇಕ್ಷಣಾ ಸಮಿತಿ, ಸರ್ವೇಕ್ಷಣಾ ಸಮೀಕ್ಷೆ 2025ರಲ್ಲಿ ಸ್ವಚ್ಛ ನಗರ ಅಂತೇಳಿ ಇಲ್ಲೇ ಇದೆ ನೋಡ್ರಿ, ಇಂದೋರ್. ಇದು ಅಷ್ಟೇ ನೋಟ್ಸಿಂದನೇ ಬಂದೈತೆ, ಇಲ್ಲೇ ಐತೆ ನೋಡ್ರಿ. ಶ್ರೇಯಾಂಕ ಪಟೇಲ್ ಇಂದೋರ್ ಫಸ್ಟ್ ಇದೆ, ಸೂರತ್ ನೆಕ್ಸ್ಟ್ ಇದೆ, ನವಿ ಮುಂಬೈ ನೆಕ್ಸ್ಟ್ ಇದೆ. ಇದು ಭಾರತದ ಪ್ರತಿ ವರ್ಷ ಪಂಚಾಯತ್ ರಾಜ್ ದಿನ ಯಾವಾಗ ಆಚರಿಸ್ತಾರೆ? ದಿನಾಂಕಗಳು ಮತ್ತೆ ಕೇಳಿದರೆ ಪಂಚಾಯತ್ ರಾಜ್ ದಿನ ಏಪ್ರಿಲ್ 24, ವಿಶ್ವ ಪುಸ್ತಕ ದಿನ 23, ನೆಕ್ಸ್ಟ್ ಭೂ ದಿನ 22. ನೆಕ್ಸ್ಟ್, ಕೋನಾರ್ಕ್ ಸೂರ್ಯ ದೇವಾಲಯವನ್ನು ಯಾವ ದೇವಸ್ಥಾನ, ಯಾವ ಅರಸನ ಕಾಲದಲ್ಲಿ ಕಟ್ಟಲಾಗಿದೆ? ಇದು ದಿಸ್ ಕ್ರೊನಾಲಜಿನಲ್ಲಿದೆ, ಕ್ರೊನಾಲಜಿಕಲ್ ಆರ್ಡರ್ ಇದೆ. 1076ರಿಂದ 1435ರಲ್ಲಿ ಒರಿಸ್ಸಾದಲ್ಲಿ ಪೂರ್ವಗಂಗರ ಆಳ್ವಿಕೆ ಕಾಲ, ಪೂರ್ವಗಂಗರ ಆಳ್ವಿಕೆ ಕಾಲದಲ್ಲಿ ಭುವನೇಶ್ವರದಲ್ಲಿ ಲಿಂಗರಾಜ, ಪುರಿನಲ್ಲಿ ಜಗನ್ನಾಥ ದೇವಾಲಯ ನಿರ್ಮಾಣ ಮಾಡ್ತಾರೆ. ಗಂಗರ ದೊರೆಯಾದಂಥ ಮೊದಲನೇ ನರಸಿಂಹನಿಂದ 1250ರಲ್ಲಿ ಕೋನಾರ್ಕ್ನ ಸೂರ್ಯ ದೇವಸ್ಥಾನ ನಿರ್ಮಾಣ ಆಗುತ್ತೆ. Next is purely current affairs, purely current affairs ಇದು ನೇಮಕಾತಿಗಳಲ್ಲಿ ಪಕ್ಕಾ ಸಿಗುತ್ತೆ, ನಮ್ಮಿದ್ರಲ್ಲೂ ಇತ್ತು. ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ NHAI ಮುಖ್ಯಸ್ಥ ಯಾರಪ್ಪ ಅಂದರೆ ಇಲ್ಲೇ ಇದೆ ನೋಡ್ರಿ, ಸಂತೋಷ್ ಕುಮಾರ್ ಯಾದವ್. ಇನ್ನು ಭಾರತದ ಈಗಿನ ಕೃಷಿ ಸಚಿವರು ಯಾರಪ್ಪ ಅಂದರೆ ಶಿವರಾಜ್ ಚೌಹಾಣ್, ಶಿವರಾಜ್ ಚೌಹಾಣ್. ಇಷ್ಟೇ, ಇಷ್ಟು ಕ್ವಶನ್ಸ್ ಬಂದಿದ್ದು.
ಸೊ 25 ಕ್ವಶನ್ನಲ್ಲಿ 20 ಕ್ವಶನ್ಸು ಮೆಟೀರಿಯಲಿಂದನೇ ಬಂದಿದ್ದಾವೆ. ಈ ಥರ ಇರುತ್ತೆ. ಇನ್ನು ಒಂದೊಂದೇ ಒಂದೊಂದೇ ಸಬ್ಜೆಕ್ಟ್ ಬಿಡ್ತಾ ಹೋಗ್ತೀವಿ. ನಿಮ್ಮ ಕೈಯಲ್ಲೇ ಮೆಟೀರಿಯಲ್ ಇದೆ, ಚೆಕ್ ಮಾಡ್ಕೋಬೋದು, ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಓದ್ಕೊಳ್ಳಿ, ಕೂತ್ಕೊಂಡು ಓದ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಬೇಡಿ. ನಿಮ್ಮ GK material ದಯವಿಟ್ಟು ಅರ್ಜೆಂಟ್ ಮಾಡಬೇಡಿ, ಅರ್ಜೆಂಟ್ ಮಾಡಬೇಡಿ. ಒಂದೇ ಒಂದಿನ ಹಿಂದೆ ಮುಂದೆ ಆಗ್ಬೋದು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೇನಾರು ಆ್ಯಡಿಂಗ್ ಮಾಡೋದಿದ್ರೆ ಒಂದೇ ಸತಿ ಆ್ಯಡ್ ಮಾಡಿ ಕಳಿಸ್ಬಿಡ್ತೀನಿ. It's a notes, clear cut notes. ಅದು ಟೆಕ್ಸ್ಟ್ ಬುಕ್ ಅಲ್ಲ, ಅದು ನೋಟ್ಸು. ಏನು ಕೊಟ್ಟಿರ್ತೀವಿ ಅದನ್ನು 7 ದಿನದಲ್ಲಿ, 5ರಿಂದ 7 ದಿನದಲ್ಲಿ ಮುಗ್ಸಾಕ್ಬೋದು. ಒಂದು ಕಂಟಿನ್ಯೂಸ್ ಆಗಿ ಒಂದು 10 ಅವರ್ಸ್ ಸ್ಪೆಂಡ್ ಮಾಡಿದ್ರೆ ಮುಗ್ಸಾಕ್ಬೋದು, ಡಿಸ್ಪ್ಯಾಚ್ ಆಗುತ್ತೆ. ನಮ್ಮ ಲೆಕ್ಕಾಚಾರ ಇದು ಟ್ಯೂಸ್ಡೇ, ಒಂದೇ ಒಂದು ದಿನ ಏನಾದ್ರು ವ್ಯತ್ಯಾಸ ಆದರೆ ಇನ್ನೇನಾರು ಅಡಿಷನ್ಸ್ ಇದ್ದರೆ ಇಟ್ಕೋತೀವಿ ಅಷ್ಟೇ, ಇಲ್ಲ ಅಂದರೆ ಇಮಿಡಿಯೇಟ್ಲಿ ಡಿಸ್ಪ್ಯಾಚ್ ಆಗುತ್ತೆ. ಹೇಳಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಕೋಆಪ್ರೇಟಿವ್ ಇದೆ, ಇನ್ನು ಕೋಆಪ್ರೇಟಿವ್ ಇದೆ, ಇದೇ ಇದರಲ್ಲೇ ಬಿಡ್ತಾ ಹೋಗ್ತೀನಿ, ಒಂದೊಂದೇ ಒಂದೊಂದೇ ನೋಡ್ತಾ ಹೋಗೋಣ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ. ಸೊ ಯಾರೆಲ್ಲ ಈ ಲೈಕ್, ಶೇರ್, ಸಬ್ಸ್ಕ್ರೈಬ್, ಯಾರಾದರೂ ನಿಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಲಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಒಳ್ಳೇದಾಗಲಿ ಮೇಡಮ್.